ಬೇಕಾಬಿಟ್ಟಿ ಬೇಕಾಬಿಟ್ಟಿ ಇದ್ರೆ ನಾವು ಹವೆ ನಮ್ಮನ್ನ ಪ್ರೀತಿಸ್ತಾವೆ. ಬೇಕಾಬಿಟ್ಟಿ ಬೇಕಾಬಿಟ್ಟಿ ಇದ್ರೆ ನಾವು ಹವೆ ನಮ್ಮನ್ನ ಪ್ರೀತಿಸ್ತಾವೆ. ನೀನು ಇಷ್ಟ ಅಂತ ಹೋದ್ರೆ ನಾಯಿ ಥರ ಪೀಡಿಸ್ತಾವೆ. ನೀನು ಇಷ್ಟ ಅಂತ ಹೋದ್ರೆ ನಾಯಿ ಥರ ಪೀಡಿಸ್ತಾವೆ. ಹಿಂದಿಂದೋದ್ರೆ ಕಹಿಸ್ತಾವೆ. ಬೇಕಾಬಿಟ್ಟಿ ಪ್ರೀತಿ ಮಾಡ್ರೋ, ಹುಡುಗಿರಿಂದೆ ಹೋದ್ರೆ ಜೀರೋ. ಅವೇ ನಮ್ಮನ್ನ ಪ್ರೀತಿಸ್ತವೆ, ನಕ್ಕಿ ಮೇಲೆ ಬೀಳುತ್ತವೆ. ಸಿಕ್ತು ಸಿಕ್ತು ಹೂ ಕೊಡಬೇಡ್ರು, ಆಟಲ್ಲಿ ನೋವು ಇರುತ್ತೆ. ಬೇಕಾಬಿಟ್ಟಿ ಬೇಕಾಬಿಟ್ಟಿ ಇದ್ರೆ ನಾವು ಹವೆ ನಮ್ಮನ್ನ ಪ್ರೀತಿಸ್ತಾವೆ. ಬೇಕಾಬಿಟ್ಟಿ ಬೇಕಾಬಿಟ್ಟಿ ಇದ್ರೆ ನಾವು ಹವೆ ನಮ್ಮನ್ನ ಪ್ರೀತಿಸ್ತಾವೆ. ಇನ್ನೊಬ್ಬನ್ನ ಪ್ರೀತಿಸಿರ್ತಾವೆ ಹಿಂದಿಂದೆ ಹುಡುಗಿರು ಕಣೋ. ಈಗಿನ ಜನ್ರೇಷನ್ ಹಿಂಗೆ ಕಣೋ. ಲವ್ ಲವ್ ಅಂತ ಹೋಯ್ತೀವಿ, ನೋವು ನಾವು ಬಿದ್ದು ಹೋಯ್ತೀವಿ. ಅದಕ್ಕೆ ನೀವು ಹೋಗಿ ಬೇಡ್ರೋ. ಅವೇ ಬಂದರೆ ಪ್ರೀತಿ ಮಾಡ್ತಾವೆ, ಇಲ್ಲಾಂದರೆ ಹೋಗೇ ಬಿಡ್ತಾವೆ. ಬೇಕಾಬಿಟ್ಟಿ ಬೇಗ ಬಿಟ್ಟಿ ಇದ್ರೆ ನಾವು ಅವೇ ನಮ್ಮನ್ನ ಪ್ರೀತಿಸ್ತಾವೆ. ಬೇಕಾಬಿಟ್ಟಿ ಬೇಕಾಬಿಟ್ಟಿ ಇದ್ರೆ ನಾವು ಅವೇ ನಮ್ಮನ್ನ ಪ್ರೀತಿಸ್ತಾವೆ.